ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಎಸ್ಎಂವಿವಿ ಸಂಘದ ಶ್ರೀ ಮಲ್ಲಿಕಾರ್ಜುನ ಪದವಿ ಪೂರ್ವ ಮಹಾವಿದ್ಯಾಲಯ ತೊದಲಬಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಹಾಗೂ ಸಂಸ್ಥೆಯ ಸಂಸ್ಥಾಪಕ ಚೇರ್ಮನ್ನರಾದಂಥ ದಿವಂಗತ ಶ್ರೀ ಎಂ ಡಿ ಕಂಕನವಾಡಿಯವರ ಪುಣ್ಯಸ್ಮರಣೆ ಮತ್ತು ದಿವಂಗತ ಶ್ರೀ ಎಂ ಎಲ್ ಹೆಗ್ಗೊಂಡವರ ಪ್ರಥಮ ಪುಣ್ಯಸ್ಮರಣೆ ಕಾರ್ಯಕ್ರಮ ಕೂಡ ಜರುಗಿತ್ತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯತ್ವವನ್ನು ವಹಿಸಿಕೊಂಡವರು ಶ್ರೀ ಶಬ್ರ ಸಿದ್ಧಲಿಂಗ ಶಿವಾಚಾರ್ಯರು ಹಿರೇಮಠ್. ಮುಖ್ಯ ಅತಿಥಿಗಳು ಶ್ರೀ ಮಾಂತೇಶ್ ನರಸನಗೌಡರ್. ಈ ಶಾಲೆಯ ಕಾರ್ಯಕ್ರಮಕ್ಕೆ ಅತಿಥಿ ಮಹೋದಯರು, ಶಾಲೆಯ ಆಡಳಿತ ಮಂಡಳಿ ಮತ್ತು ಎಲ್ಲಾ ಶಿಕ್ಷಕ ವೃಂದ ಸೇರಿಕೊಂಡು ಈ ಕಾರ್ಯಕ್ರಮದಲ್ಲಿ ಜ್ಯೋತಿಯನ್ನು ಬೆಳಗಿಸುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಈ ಶಾಲೆಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಬಿ ಸಿ ಹೆಗ್ಗೊಂಡ್, ಶಾಲೆಯ ಉಪಾಧ್ಯಕ್ಷರಾದಂಥ ನಿಂಗಪ್ಪ ಸಂಸಿದ್, ಕಾರ್ಯದರ್ಶಿಗಳು ಶಿವಾನಂದ್ ಸೂರ್ಗೋಂಡ್, ಸಹ ಕಾರ್ಯದರ್ಶಿಗಳು ರಮೇಶ್ ಹಾಲ್ಬಾವಿ, ಸದಸ್ಯರು ಶ್ರೀ ಮಲ್ಲಪ್ಪ ಕರಿಕಲ್, ಶ್ರೀ ಸಂಗಪ್ಪ ಸೂರ್ಗೋಂಡ್, ಶ್ರೀ ಅಶೋಕ್ ಕಂಕನ್ವಾಡಿ, ಶ್ರೀ ವಿಜಯ್ ಹೆಗ್ಗೊಂಡ್, ಶ್ರೀ ರಾಜು ಗೌಡ್ ಪಾಟೀಲ್. ಕಾರ್ಯಕ್ರಮದ ನಿರೂಪಣೆ ಮಾಡಿದವರು ಶ್ರೀ ಎಸ್ ಎ ನಾಯಕ್ ಶಿಕ್ಷಕರು. ಸ್ವಾಗತ ಭಾಷಣವನ್ನು ಮಾಡಿಕೊಟ್ಟವರು ಎಸ್ ಬಿ ನಾಯಕ್ ಉಪನ್ಯಾಸಕರು. ವರದಿ ವಾಚನವನ್ನು ನೀಡಿದವರು ಶ್ರೀ ಶಿವಾನಂದ್ ತೇಲಿ ಶಿಕ್ಷಕರು. ವಂದನಾರ್ಪಣೆಯನ್ನು ನಡೆಸಿಕೊಟ್ಟವರು ಶ್ರೀ ಬಿ ಕೆ ನ್ಯಾಮಗೌಡ್. ಪ್ರಾಸ್ತಾವಿಕ ನುಡಿಗಳು ಶ್ರೀ ಆರ್ ಎಚ್ ಚಿನಗುಂಡಿ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದವರು ಮಹಾಂತೇಶ್ ನರ್ಸನ್ಗೌಡ್. ಮಕ್ಕಳು ಪುಸ್ತಕವನ್ನು ತಲೆ ತಗ್ಗಿಸಿ ಓದಿದರೆ ನಿಮ್ಮನ್ನು ತಲೆ ಎತ್ತಿ ತಿರುಗುವಂತೆ ಮಾಡುತ್ತದೆ. ಮಕ್ಕಳು ಮೊಬೈಲ್ ಬಳಸುವುದನ್ನು ಕಡಿಮೆ ಮಾಡಿ ಎಂದರು. ಇದೇ ಸಂದರ್ಭದಲ್ಲಿ ಊರಿನ ಗಣ್ಯಮಾನರು ಹಾಗೂ ಶಾಲೆಯ ಮುದ್ದು ಮಕ್ಕಳು ಕೂಡ ಉಪಸ್ಥಿತರಿದ್ದರು. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಎಸ್, ಧನ್ಯವಾದಗಳು. ನಿಮ್ಮ ನಿಮ್ಮ ಸೀಟುಗಳಲ್ಲಿ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಹಾರದಿರಲಿ ಬೆಳಕು.
ಹೆಸರು ಮಾಡಿದ್ದಾರೆ. ನೂರಾರು ವಿದ್ಯಾರ್ಥಿಗಳು ಕಲಿಯುತ್ತಿದ್ದಾರೆ. ಅವರ ಆತ್ಮ.
ಸಂಸ್ಥಾಪಕ ಚೇರ್ಮನ್ಗಳಾಗಿರ್ತಕ್ಕಂತಹ ದಿವಂಗತ ಎಂ ಡಿ ಕಂಕನವಾಡಿ ಹಾಗೂ ಎಂ ಎಲ್ ಹೆಗೊಂಡ ಸಾಹೇಬರ ಅಥ ಪರಿಶ್ರಮದಿಂದ ಈ ಒಂದು ಕುಗ್ರಾಮದಲ್ಲಿ ಪ್ರತಿಷ್ಠಿತ ಎಸ್ ಎಂ ವಿ ಸಂಘ ಏನಪ್ಪಾ ಅಂತಂದ್ರೆ ಆ ಬೀಜದ ಮೊಳಕೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಏನಪ್ಪಾ ಅಂದ್ರೆ ಅಂಕುರ ಆಗುತ್ತೆ. ಹತ್ತೊಂಬತ್ತು ನೂರ ಎಪ್ಪತ್ತಾರಲ್ಲಿ ಆ ಬೀಜ ಅಂಕುರ ಆಗಿ ಇವತ್ತು ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಐದರ ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೇವೆ. ಇನ್ನೇನು ಎರಡ್ ಸಾವಿರದ ಇಪ್ಪತ್ತ ಆರು ಬರುತ್ತೆ. ಐವತ್ತು ವರ್ಷಗಳೇನಪ್ಪಾ ಅಂತಂದ್ರೆ ನಮ್ಮ ಒಂದು ಸಂಸ್ಥೆಗೆ ಒಂದು ಏನಪ್ಪಾ ಅಂದ್ರೆ ಸುವರ್ಣ ಮಹೋತ್ಸವ. ಈ ಒಂದು ಐವತ್ತು ವರ್ಷಗಳ ಪಕ್ಷಿ ನೋಟವನ್ನು ನಾವೆಲ್ಲರೂ ನೋಡಿದಾಗ ನಮ್ಮ ಮಹಾವಿದ್ಯಾಲಯದಿಂದ ಅವಾಗೆಲ್ಲ ನಾವೆಲ್ಲ ಸ್ಮರಿಸಬೇಕು. ಇವಾಗ ನಾವೇನಪ್ಪಾ ಅಂತಂದ್ರೆ ಅಖಂಡ ಬಿಜಾಪುರದಿಂದ ವಿಭಜನೆಗೊಂಡು ಏನಪ್ಪಾ ಅಂದ್ರೆ ಬಾಗಲಕೋಟೆ ಜಿಲ್ಲೆಯಾಗಿದ್ದೇವೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಕಾಲಘಟ್ಟದವರೆಗೂ ಕೂಡ ಅಖಂಡ ಬಿಜಾಪುರ. ಅಂತಹ ಸಮಯದಲ್ಲಿ ಏನಪ್ಪಾ ಅಂತಂದ್ರೆ ತೊದಲಬಾಗಿ ಅಂತಕ್ಕಂಥ ಒಂದು ಮಾತು ಬಂದಾಗ ಎಸ್ ಎಂ ವಿ ಸಂಘ ಅಂತಕ್ಕಂಥ ಒಂದು ನಮ್ಮ ಕಾಲೇಜು ಏನಪ್ಪಾ ಅಂದ್ರೆ ಎಲ್ಲರೂ ಸ್ಮರಿಸಿಕೊಳ್ತಾ ಇದ್ರು. ಎಸ್ ಎಂ ವಿ ಕಾಲೇಜು ಅಂತಕ್ಕಂಥ ಮಾತು ಬಂದಾಗ ನಮ್ಮ ಎಂ ಡಿ ಕಂಕನವಾಡಿ ಗುರುಗಳು ಹಾಗೆ ನಮ್ಮ ಪ್ರೀತಿ ಅಜ್ಜನವರಿಗಿರ್ತಂತ ಎಂ ಎಲ್ ಹೆಗೊಂಡ್ ಸಾಹೇಬ್ರನ್ನ ಎಲ್ಲರೂ ಕೂಡ ನೆನೆಸ್ಕೊಳ್ತಾ ಇದ್ರು. ಅಂತ ಒಂದು ಏನಪ್ಪಾ ಅಂತಂದ್ರೆ ನಮ್ಮ ತೊದಲಬಾಗಿ ಈ ನಮ್ಮ ಗ್ರಾಮ ಏನಪ್ಪಾ ಅಂತಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಹೆಸರುವಾಸಿಯಾಗಿರ್ಬೋದು, ಆದರೆ ಇಡೀ ಪ್ರಪಂಚದಲ್ಲಿ ಕೂಡ ನಮ್ಮ ತೊದಲಬಾಗಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ನಮ್ಮ ಎಸ್ ಎಂ ಬಿ ಸಂಘ, ಎಸ್ ಎಂ ಪಿ ಯು ಕಾಲೇಜಿಂದ ಏನಪ್ಪಾ ಅಂದ್ರೆ ಇಡೀ ವಿಶ್ವದಲ್ಲಿ ಏನಪ್ಪಾ ಅಂತಂದ್ರೆ ನಮ್ಮ ಊರು, ನಮ್ಮ ಶಾಲೆ ಏನಪ್ಪಾ ಅಂತಂದ್ರೆ ಹೆಸರುವಾಸಿಯಾಗಿದೆ. ಯಾಕಂತಂದ್ರೆ ನಮ್ಮ ಮಹಾವಿದ್ಯಾಲಯದಲ್ಲಿ ಎಪ್ಪತ್ತಾರರಿಂದ ಇಲ್ಲಿ ತನಕ ವಿದ್ಯಾರ್ಜನೆ ಮಾಡಿಕೊಡ್ತಕ್ಕಂತಹ ಲಕ್ಷಾಂತರ ವಿದ್ಯಾರ್ಥಿಗಳು ಜಗತ್ತಿನ ಮೂಲೆ ಮೂಲೆಯಲ್ಲಿ ಏನಪ್ಪಾ ಅಂತಂದ್ರೆ ಈಗ ದೊಡ್ಡ ದೊಡ್ಡ ಸ್ಥಾನಮಾನಗಳನ್ನ ಏನಪ್ಪಾ ಅಂದ್ರೆ ಹೊಂದಿದ್ದಾರೆ. ತಮ್ಮ ಅಪಾರವಾದಂತಹ ಕೊಡುಗೆಯನ್ನ ತಮ್ಮ ತಮ್ಮ ಗೌರವಾನ್ವಿತ ಕ್ಷೇತ್ರಗಳಲ್ಲಿ ಕೊಡ್ತಾ ಇದ್ದಾರೆ.
ವಿದ್ಯಾದಾನವನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಮ್ಮ ಮಹಾವಿದ್ಯಾಲಯದಲ್ಲಿ ಏಳ್ನೂರ ಐದು ವಿದ್ಯಾರ್ಥಿಗಳು ಈಗ ವಿದ್ಯೆಯನ್ನ ಪಡೆಯುತ್ತಿರುವುದು ಕೂಡ ಹೆಮ್ಮೆಯ ಸಂಗತಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿನಿಯಾದ ಕುಮಾರಿ ದೊಡ್ಡಮ್ಮ ಸಂಗಪ್ಪ ಹೆಗೊಂಡ್ ಆರುನೂರ ಇಪ್ಪತ್ತೈದಕ್ಕೆ ಐದ್ನೂರ ಎಂಬತ್ಮೂರು ಅಂಕಗಳನ್ನು ಪಡೆದು ತೊಂಬತ್ನಾಲ್ಕು ಪ್ರತಿಶತ ಪಡೆದರೂ ಕೂಡ ಬಹಳಷ್ಟು ಹೆಮ್ಮೆಯ ಸಂಗತಿ. ತೊದಲಬಾಗಿಯ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಕೇಂದ್ರಕ್ಕೆ ಪ್ರಥಮ ಪಡೆದು ನಮ್ಮ ತೊದಲಬಾಗಿ ಗ್ರಾಮದ ಹಾಗೂ ನಮ್ಮ ಮಹಾವಿದ್ಯಾಲಯದ ಒಂದು ಪ್ರಗತಿ ಅಥವಾ ನಮ್ಮ ಒಂದು ಶ್ರೇಷ್ಠತೆಯನ್ನು ಕೂಡ ಮೆರೆಸಿದ್ದಾಳೆ. ಆ ವಿದ್ಯಾರ್ಥಿನಿಯು ಕೂಡ ತುಂಬು ಹೃದಯದ ಅಭಿನಂದನೆ ಅಭಿನಂದನೆ.
ಕೊಂಡು ತಾವೆಲ್ಲರೂ ಭಾಗಿಯಾಗಬೇಕಂತ ಹೇಳಿ ತಮ್ಮೆಲ್ಲ ಆ, ಮಾತುಗಳನ್ನ ಕೇಳಿ ಆಶೀರ್ವಚನ ನೀಡಲು ಗುರುಗಳದಾರ. ಅವರ ಆಶೀರ್ವಚನ ಕೇಳಬೇಕಾಗಿ ತನ್ನ ಎರಡು ಮಾತುಗಳನ್ನ ಮುಗಿಸುತ್ತೇನೆ.
ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯ ಬೀಳ್ಕೊಡುವ ಸಮಾರಂಭ. ಸಾಕಷ್ಟು ಎಲ್ಲ ವಿಷಯಗಳನ್ನು ಹೇಳಿದಾರೆ. ತಮಗೇನು ನಾವು ಹೇಳೋದು ಉಳಿದಿಲ್ಲ. ನಲವತ್ತೊಂಬತ್ತು ವರ್ಷಗಳಾಯ್ತು ಈ ಸಂಸ್ಥೆ ಸ್ಥಾಪನೆ ಆಗಿ. ಹೆಗ್ಗಣ್ಣ ಸರು, ಕಂಕನವಾಡಿ ಸರು ಸ್ಥಾಪನೆ ಮಾಡಿದಾರ. ಸಾಕಷ್ಟು ಕಷ್ಟಪಟ್ಟಿದ್ದಾರೆ.
ಇರ್ತಕ್ಕಂಥ ಎಸ್ ಎಂ ಇ ಸಂಘದ ಮಲ್ಲಿಕಾರ್ಜುನ ಪದವಿ ಪೂರ್ವ ಮಹಾವಿದ್ಯಾಲಯ ತೊದಲಬಾಗಿಯ ಎಸ್ ಎಸ್ ಎಲ್ ಸಿ ಮತ್ತು ಪಿಯುಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಾವೆಲ್ಲರೂ ಕೂಡ ಇವತ್ತು ಅದ್ದೂರಿಯಾಗಿ ಇಂಥ ಒಂದು ಸಮಾರಂಭವನ್ನ ಮಾಡ್ತಾ ಇದ್ದೇವೆ. ಅದು ಅವರ ಒಂದು ಶ್ರೇಷ್ಠವಾದಂತ ಸಾಧನೆ. ಅವ್ರಿಗೆ ನಾವೆಲ್ಲರೂ ಕೂಡ ಕೃತಜ್ಞತೆಯನ್ನ ಸಲ್ಲಿಸಬೇಕಾಗ್ತದೆ. ಬಹಳಷ್ಟು ಜನ ಇವತ್ತು ಇಲ್ಲಿ ಮಾತನಾಡಿದ್ದಾರೆ. ವಿದ್ಯಾರ್ಥಿಗಳು ಹೇಗಿರ್ಬೇಕು, ಅವರ ಅಧ್ಯಯನ ಹೇಗಿರ್ಬೇಕು, ಅವ್ರ ವ್ಯಕ್ತಿತ್ವ ಹೇಗಿರ್ಬೇಕು ಎನ್ನುವಂತ ವಿಚಾರಗಳನ್ನ ಹೇಳಿದ್ದಾರೆ. ನಾನು ಇಲ್ಲೊಂದು ಕೆಲವೊಂದು ಮಾತುಗಳನ್ನ ನಾನು ಪಿ ಯು ಸಿ ಮತ್ತು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಶಿಕ್ಷಣ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ ಏನು ಎನ್ನುವಂಥದ್ದು. ನಮ್ಮ ಬಹಳಷ್ಟು ಜನ ಏನ್ ತಿಳ್ಕೊಂಡ್ರೆ ಮಾರ್ಕ್ಸ್ ತೊಳೆದು ಒಂದೇ.
ಇತಿಹಾಸ ವಿಷಯ ಬಂದಾಗ ಕುಮಾರಿ ಲಕ್ಷ್ಮೀ ಅಶೋಕ್ ತೊದಲಬಾಗಿ ವಿದ್ಯಾರ್ಥಿ ನೂರಕ್ಕೆ ನೂರು ಅಂಕಗಳನ್ನ ಪಡೆದು.